ಮಾಡ್ಬೇಕು ಅಂತ ಹೇಳಿದ್ರೆ ನೀರು ಆಕದ ಹೋಗ್ಬೇಕು ಇನ್ ಕೇಸ್ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಆ ಮಣ್ಣಲ್ಲಿ ಸರಿ ಮಾಡ್ಕೋಬಹುದು ಆಚಲ್ಲಿ ದಾಳಿಂಬೆಗೆ ಅದೊಂದು ಕ್ಯಾರೆಕ್ಟ್ ದಾಳಿಂಬೆನ ನಾಲ್ಕು ಪಿ ಎಚ್ ಇಂದ ಒಂಬತ್ತು ಪಿ ಎಚ್ ಬೆಳಿಬಹುದು ಹೋದಾಗ ಹಾಗಾಗಿ ಆ ಮಣ್ಣನ್ನ ಸರಿ ಮಾಡ್ಕೊಂಡು ಬೆಳಿಬಹುದು ನೀವೇನಾದ್ರೂ ನಿಮ್ಮನ್ನ ಮಣ್ಣು ಟೆಸ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಯಾಕಂದ್ರೆ ಅದ್ರ ಮೇಲೆ ನಾನು ಮಾತಾಡಿದ್ರೆ ಇವತ್ತು ಆದರೆ ಅಷ್ಟೊಂದು ಸೂಕ್ತ ಅಲ್ಲ ಬೇರೆ ವಿಚಾರ ಮಾತಾಡೋಣ ನೀವು ಮಣ್ಣು ಟೆಸ್ಟ್ ಮಾಡಿ ನೀವು ನಾಟಿ ಮಾಡೋದು ತುಂಬಾ ಒಳ್ಳೇದು ಆದ್ರೆ ಸ್ಥಳ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಹಾಕಿದ ನೀರು ನಿಂತ್ಕೋಬಾರ್ದು ಇನ್ ಕೇಸ್ ಹಾಕಿದ ನೀರು ನಿಂತ್ಕೋತಾ ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅಂದ್ರೆ ಕಪ್ಪು ಮಣ್ಣುಗಳ ಜಾಗದಲ್ಲಿ ನೀರು ನಿಂತ್ಕೊಳ್ಳೋ ನೀರು ನಿಂತ್ಕೊಳುತ್ತೆ ಅಂತ ಜಾಗ ಸೂಕ್ತ ಅಲ್ಲ ಅದಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ರೈಟ್ ಸ್ಯಾಂಡಿ ಅಂದ್ರೆ ಕೆಂಪು ಮರಡು ಮಿಶ್ರಿತ ಆಕ್ಚುಲಿ ಈಗಿ ಮಣ್ಣುಗಳು ತುಂಬ ಸೂಕ್ತ ಅಂತ ಜಾಗ ಸೂಕ್ತ ಆದ್ರೆ ಇನ್ ಕೇಸ್ ಮಣ್ಣು ಏನಾದ್ರೂ ಈಗ ಜೇಡಿ ಮಣ್ಣು ಮಿಶ್ರಿತವಾಗಿದ್ರೆ ನಾವು ಸಾಮಾನ್ಯವಾಗಿ ಎರಡಡಿ ಆಳ ಉದ್ದ ಸಕ್ತಿ ನಾಟಿ ಮಾಡ್ಬೇಕು ಅಂತ ಹೇಳ್ತೀವಿ ನಿಮ್ಗೆ ಈ ತರದ ಏನಾದ್ರು ಜಾಸ್ತಿ ನೀರು ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಮೂರಡಿ ಎರಡೂವರೆ ಅಡಿಯಿಂದ ಅಡಿ ಜಾಸ್ತಿ ಅಗ್ಲ ಆಳ ಉದ್ದ ಅಗ್ಲನು ಕೂಡ ಎರಡೂವರೆ ಅಡಿ ಇರಬೇಕು ಮೂರಡಿ ಇರಬೇಕು ಆಳನು ಕೂಡ ಅಗ್ಲ ಎಲ್ಲವೂ ಕೂಡ ಮಾಡಿ ನೀವು ನಾಟಿ ಮಾಡಿ ಹಾಕದ ನೀರು ಡ್ರೈನೇಜ್ ಅಲ್ಲಿ ಹರಿದು ಹೋಗಿ ನೀವು ಡ್ರೈನೇಜ್ ಡ್ರೈನೇಜ್ ಗಳು ಕೊಟ್ರೆ ಆಕ್ಚುಲಿ ಎಲ್ಲಾ ಮಣ್ಣುಗಳನ್ನು ಕೂಡ ಮಾಡಬಹುದು ಆದರೆ ನಿಮ್ಗೆ ಏನಾದರೂ ಆಪ್ಷನ್ ಗಳಿದ್ರೆ ಜೇಡಿ ಯುಕ್ತ ಮಣ್ಣಲ್ಲಿ ದಾಳಿಂಬೆ ಬೆಳಿಬಾರ್ದು ಇದು ಪಾಲನೆ ಮಾಡಬೇಕಾಗಿತ್ತು ಇನ್ ಕೇಸ್ ಅಂದ್ರೆ ಆಮ್ಲೀಯವಾದ ಮಣ್ಣಿದ್ರೆ ನಾವು ಅಗ್ರಿಕಲ್ಚರ್ ಅಂದ್ರೆ ಲೈಮ್ ಅಂತ ಹೇಳ್ತೀವಿ ಅದನ್ನ ಹಾಕ್ಬೇಕು ಯಾವಾಗ ಹಾಕ್ಬೇಕು ಅಂತ ಹೇಳಿದ್ರೆ ಸಾಯಿಲ್ ಪ್ರಿಪರೇಷನ್ ಟೈಮ್ ಅಲ್ಲಿ ಲೈಮ್ ಹಾಕ್ಬೇಕು ಅಂದ್ರೆ ನಾಟಿ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಹಾಕಿ ಅದನ್ನ ಮಿಶ್ರಣ ಮಾಡಿ ಆಮೇಲೆ ನಾಟಿ ಮಾಡಬೇಕು ಅದು ಮಾಡಬೇಕು ಅಂದರೆ ಅದೊಂದು ಸಂಪ್ರದಾಯ ಇನ್ ಕೇಸ್ ಪಿ ಎಚ್ ಅಥವಾ ಆರು ಅಥವಾ ಎಂಟು ಅಥವಾ ಒಂಬತ್ತು ಇದ್ರೆ ಜಿಪ್ಸಮ್ ಹಾಕ್ಬೇಕು ಸೊ ಎರಡು ಪದ್ಧತಿಗಳನ್ನ ನೀವು ಅಂದ್ರೆ ಮಣ್ಣನ್ನ ಟೆಸ್ಟ್ ಮಾಡಿ ಒಂದು ವಾಟ್ಸಪ್ ಕಳಿಸಿದ್ರೆ ನಾವು ಹೇಳ್ತೀವಿ ಏನೇನು ಮಾಡಬೇಕು ಅಂತ ಇದು ಮುಖ್ಯವಾದ ಇನ್ನೊಂದು ತಳಿಗಳ ಬಗ್ಗೆ ಬಂದಾಗ ಆಕ್ಚುಲಿ ಇಡೀ ದೇಶದಲ್ಲಿ ಒಂದು ತೊಂಬತ್ತು ಪರ್ಸೆಂಟ್ ಈಗ ನಮ್ಮಲ್ಲಿ ಮೂರು ಲಕ್ಷ ಹೆಕ್ಟೇರ್ ಗಳಷ್ಟು ದಾಳಿಬೈ ಇದೆ ಆ ಮೂರು ಲಕ್ಷ ಹೆಕ್ಟೇರ್ಗಳಲ್ಲಿ ಒಂದು ಎರಡು ಲಕ್ಷದ ಅರವತ್ತು ಸಾವಿರ ಹೆಕ್ಟೇರ್ಗಳಲ್ಲಿ ಎಷ್ಟು ಅಂದ್ರೆ ಭಗವಾನ ಇದೆ ಭಗವಾ ಮತ್ತೆ ತುಂಬಾ ಜನಕ್ಕೆ ಭಗವಾನ್ ಮತ್ತೆ ಸೂಪರ್ ಭಗವಾ ಕನ್ಫ್ಯೂಷನ್ಸ್ ಇದೆ ನಿಮ್ಮ ಲೆವೆಲ್ ಅಲ್ಲಿ ಏನು ಕನ್ಫ್ಯೂಷನ್ ಬೇಡ ಎರಡು ಒಂದೇ ಒಂದಷ್ಟು ಜನ ಸೂಪರ್ ಭಗವಾ ಜನ ಅಂತ ಮಾಡ್ತಿದಾರೆ ಅದು ಒಂದು ಮಾರ್ಕೆಟಿಂಗ್ ಕಿಮಿಕ್ ಅಷ್ಟೇ ಹಾಗಾಗಿ ಅದ್ರ ಬಗ್ಗೆ ಏನು ತುಂಬಾ ಕನ್ಫ್ಯೂಷನ್ ಮಾಡೋ ಅವಶ್ಯಕತೆ ಇಲ್ಲ ಮತ್ತೆ ಬೇರೆ ಕೈಗಳು ಆಪ್ಷನ್ ಇರೋದು ನಮಗೆ ಸೋಲಾಪುರ್ ಲಾ ಅನ್ನೋ ಮತ್ತೊಂದು ಇದೆ ಇನ್ನೊಂದು ಶರತ್ ಕಿಂಗ್ ಅಂತ ಇನ್ನೊಂದು ವೆರೈಟಿ ಇದೆ ಫಾರ್ಮರ್ ವೆರೈಟಿ ಅಂತ ರೈತರೇ ಅದನ್ನ ಐಡೆಂಟಿಫೈ ಮಾಡಿ ಒಂದು ಪಾಪ್ಯುಲರೈಸ್ ಮಾಡಿ ನಮ್ಮ ಅಂದ್ರೆ ಆರ್ ಸಿ ಅವರು ಅಂದ್ರೆ ದಾಳಿಂಬ ಸಂಶೋಧನಾ ಕೇಂದ್ರ ಸೋಲಾಪುರ್ ವ್ಯಾಲಿಡೇಟ್ ಮಾಡಿದ್ದಾರೆ ಸರಿ ಇದನ್ನ ಬಳಸಬಹುದು ಅಂತ ಹಾಗಾಗಿ ಇನ್ನೊಂದು ಶರತ್ ಕಿಂಗ್ ಅಂತ ಸಸಿಗಳು ಕೂಡ ಸಿಗ್ತಾ ಇದೆ ಶರತ್ ಕಿಂಗ್ ಅಂತ ಯಾರಿಗಾದ್ರೂ ಆ ವೆರೈಟಿಗಳು ಬೇಕು ಅಂದ್ರೆ ಸಂಪರ್ಕ ಮಾಡಿದ್ರೆ ಆ ಸಂಸ್ಥೆಗೆ ನಿಮ್ಮನ್ನ ಕನೆಕ್ಟ್ ಮಾಡ್ತೀನಿ ನನ್ನ ಕೆಲಸ ಅಷ್ಟೇ ಆ ಕನೆಕ್ಟ್ ಕೆಲಸ ಅಷ್ಟೇ ಈ ಮೂರು ಕಳಿಗಳನ್ನ ಬಳಸ್ಬೋದು ಯಾವುದೇ ತಳಿಗಳನ್ನ ಇದ್ರೆ ದಯವಿಟ್ಟು ಅದು ಕಮರ್ಷಿಯಲ್ ಆಗಿ ಅದಕ್ಕೆ ಅವಕಾಶಗಳ ಮಾರ್ಕೆಟಿಂಗ್ ಆಪ್ಷನ್ಸ್ ಕಡಿಮೆ ಇದೆ ಹಾಗಾಗಿ ನೀವು ಈ ಮೂರು ತಳಿಗಳನ್ನ ಯಾವ್ದಾದ್ರು ಕಳಿಗಳನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ರೆ ನೀವು ವಸ್ತ್ರ ಹಾಕ್ತಾ ಇದ್ರೆ ಅಥವಾ ಇದು ಆಲ್ರೆಡಿ ಇದೆ ಮತ್ತೆ ನಾನ್ ಹಾಕ್ಬೇಕು ಅಂತ ಹೇಳಿದ್ರೆ ಭಗವಲ್ ಇದ್ರೆ ಸೋಲಾಪುರ್ ಲಾ ಒಂದು ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಅದು ಕಟಾವ್ ಬರುತ್ತೆ ಶರತ್ ಕಿಂಗ್ ಒಂದು ನೂರ ಎಪ್ಪತ್ತು ದಿನಗಳಲ್ಲಿ ಶರತ್ ಕಿಂಗ್ ಇನ್ನೊಂದು ವೆರೈಟಿ ಇದೆ ಸೊಲಾಪುರ್ ಲಾಲ್ಗು ಮತ್ತು ಭಗವಾಗು ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಈ ಭಗವಾಗೆ ಆಕ್ಚುಲಿ ಇವತ್ತು ರೋಗಗಳಿಗಿಂತ ನಿಜವಾದ ಸಮಸ್ಯೆ ಇರೋ ದಾಳಿಂಬೆ ರೈತರಿಗೆ ಫ್ಲವರ್ ಸೆಟ್ ಫ್ಲವರ್ ಅನ್ನ ಬಿಡಿಸೋದು ಮತ್ತೆ ಅದಕ್ಕೆ ಹಣ್ಣ ಕಟ್ಟಿಸೋದು ತುಂಬಾ ಮೇಜರ್ ಪ್ರಾಬ್ಲಮ್ ಯಾಕೆಂದ್ರೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ನಾವು ಅನ್ಕೊಂಡಾಗೆ ಕ್ಲೈಮೇಟ್ ಇಲ್ಲ ಈ ವಾತಾವರಣ ತುಂಬಾ ಚೇಂಜ್ ಆಗ್ತಾ ಇದೆ ಆ ವಾತಾವರಣಕ್ಕೆ ಜಾಸ್ತಿ ಹೊಂದ್ಕೊಳ್ಳೋ ತಳಿ ಸೋಲಾಪುರ್ ಲಾಲ್ ಕಂಪೇರ್ ಟು ಮದ್ವಾ ಹಾಗಾಗಿ ಸೋಲಾಪುರ್ ಲಾಲ್ ನೀವೇನಾದ್ರೂ ಬಳಸ್ಬಹುದು ಅಂದ್ರೆ ನೀವು ನಾಟಿ ಮಾಡಬಹುದು ಇಲ್ಲ ಅದಕ್ಕೆ ಮಾರ್ಕೆಟ್ ಇದೆ ಅಂತ ತುಂಬಾ ಜನ ಕೇಳ್ತಾರೆ ಆಕ್ಚುಲಿ ಮಾರ್ಕೆಟ್ ಸಮಸ್ಯೆ ಇಲ್ಲ ಎಲ್ಲಿಗೆ ಸಮಸ್ಯೆ ಇಲ್ಲ ಅಂತ ಇವತ್ತಿಗೂ ಕೂಡ ಒಬ್ಬ ಮಾರ್ಕೆಟ್ ತಗೊಂಡೋದ್ರೆ ಒಂದಷ್ಟು ಜನ ಮಾತ್ರ ಇದು ಭಗವಾ ಅಥವಾ ಬೇರೆ ತಳಿ ಅಂತ ಹೇಳ್ತಾರೆ ಆಕ್ಚುಲಿ ಅದು ಇನ್ನೂ ಕೂಡ ನ್ಯೂಟ್ರಿಷನಲ್ ರಿಚ್ ತುಂಬಾ ನ್ಯೂಟ್ರಿಷನಲ್ ರಿಚ್ ತುಂಬಾ ಕಲರ್ ಆ ಕಾಳುಗಳು ತುಂಬಾ ಕಲರ್ ಇದೆ ಸೋಲಾಪುರ್ ಲಾಲ್ ಅಂತ ಮತ್ತೆ ಮಳೆಗಾಲದಲ್ಲೂ ಕೂಡ ಮಳೆಗಾಲ ಜಾಸ್ತಿ ಆದ್ರೂ ಕೂಡ ಹೂಗಳ ಸಂಖ್ಯೆಯನ್ನ ನೀವು ನಿಯಂತ್ರಣ ಮಾಡಲಿಕ್ಕೆ ಆ ಸೊಲಾಪುರ್ ಲಾಲ್ ಹೆಲ್ಪ್ ಮಾಡುತ್ತೆ ಹಾಗಾಗಿ ಸೊಲಾಪುರ್ ಲಾಲ್ ಮಾಡಬಹುದು ಇನ್ನೊಂದು ಶರತ್ ಕಿಂಗ್ ಇನ್ನೊಂದು ವೆರೈಟಿ ಇದೆ ಶರತ್ ಕಿಂಗ್ ಕಿಂಗ್ಗೆ ಎಕ್ಸ್ಪೋರ್ಟ್ ಪೊಟೆನ್ಷಿಯಲ್ ಜಾಸ್ತಿ ಅಂದ್ರೆ ನೀವು ದಾಳಿಂಬೆಗೆ ಯಾವುದಕ್ಕೆ ಮಾರ್ಕೆಟ್ ಜಾಸ್ತಿ ಅಂತ ನೀವು ನೀವು ಅನ್ಕೊಳದಾದ್ರೆ ಕಲರ್ ಯಾವ್ದು ಚೆನ್ನಾಗಿದೆ ಸೈಜ್ ಯಾವ್ದು ಜಾಸ್ತಿ ಬರುತ್ತೆ ಕಲರ್ ಇರೋದು ಸೈಜ್ ಜಾಸ್ತಿ ಇರೋದು ಆ ಹಣ್ಣುಗಳಿಗೆ ಜಾಸ್ತಿ ಬೆಲೆ ಆಕ್ಚುಲಿ ಆ ಎರಡು ಗುಣಗಳು ಶರತ್ ಕಿಂಗ್ ನೀವು ಕೊಲಾಪುರ ಲಾಲ್ ಅಂದ್ರೆ ಸರಿ ಭಗವಾ ಬೆಳೆದ್ರೆ ಒಂದು ಇನ್ನೂರು ಗ್ರಾಮಿಂದ ನೂರೈವತ್ತು ಇಂದ ಆರ್ನೂರು ಗ್ರಾಮ್ ಎಂಟ್ನೂರು ಗ್ರಾಮ್ ವರ್ಗು ಬರುತ್ತೆ ಆವರೇಜ್ ಸೈಜ್ ಟೂ ಫಿಫ್ಟಿ ಟು ತ್ರೀ ಅಂದ್ರೆ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್ ಆವರೇಜ್ ಸೈಜ್ ಬರುತ್ತೆ ಆದ್ರೆ ಶರತ್ ಕಿಂಗ್ ಅನ್ನೋದು ಸೈಜ್ ಅಂದ್ರೆ ಜಾಸ್ತಿ ಬರುತ್ತದೆ ಒಂದು ಆವರೇಜ್ ಸೈಜ್ ಮುನ್ನೂರಿಂದ ಮುನ್ನೂರ ಐವತ್ ಗ್ರಾಮ್ ನಾನ್ನೂರು ಗ್ರಾಮ್ ಇರುತ್ತೆ ಅದಕ್ಕಿಂತ ಹೆಚ್ಚಾಗಿ ದ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಅಂತ ಯಾಕೆ ಹೇಳ್ಬೋದು ಅಂತ ಹೇಳಿದ್ರೆ ಅದಕ್ಕೆಲ್ಲ ಸಿಪ್ಪೆ ಅದ್ರ ಗಟ್ಟಿ ಇರುತ್ತೆ ಅದರ ಮಂದ ಜಾಸ್ತಿ ಇರುತ್ತೆ ಹಾಗಾಗಿ ತೂಕನೂ ಜಾಸ್ತಿ ಬರುತ್ತೆ ಮತ್ತೆ ಈಡು ಕೂಡ ಒಂದು ನಾಲ್ಕರಿಂದ ಐದು ಟನ್ ಎಷ್ಟು ಜಾಸ್ತಿ ಬರೋ ಸಾಧ್ಯತೆ ಇರುತ್ತೆ ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಈ ಸಾರಜನಕ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆ ಸಾರಜನಕವನ್ನ ತುಂಬಾ ಹೆಚ್ಚು ಕಡಿಮೆ ಜಾಸ್ತಿ ಆದ್ರೂ ಕೂಡ ಶರತ್ ಕಿಂಗ್ ತಡ್ಕೊಳ್ಳುತ್ತೆ ಅನ್ನೋದು ಕೂಡ ಒಂದು ಸೈನ್ಸ್ ಹಾಗಾಗಿ ಮೂರು ತಳಿಗಳನ್ನ ನೀವು ಬಳಸ್ಬೋದು ಒಂದು ಭಗವ ಅಥವಾ ಸೂಪರ್ ಭಗವಾ ಸೊಲಾಪುಲ್ಲ ಮತ್ತೆ ಶರತ್ರಿ ಈ ಮೂರು ತಲೆಗಳನ್ನ ಬಳಸಬಹುದು ಆ ಮೂರು ತಲೆಗಳಿಗೆ ಬಳಸಬೇಕಾದ್ರೆ ದಯವಿಟ್ಟು ನಾನು ಗೂಟಿ ತಪ್ಪು ಅಂತ ಹೇಳ್ತಾ ಇಲ್ಲ ಟಿಶ್ಯು ಕಲ್ಚರ್ ಗಿಡಗಳನ್ನ ಬಳಸಿ ಅಂತ ಹೇಳ್ತೀನಿ ಆಕ್ಚುಲಿ ಗೂಟಿಗಳು ಆ ಸಾಮರ್ಥ್ಯ ಎಲ್ಲಕ್ಕಿಂತ ಜಾಸ್ತಿ ಯಾಕೆ ನಾವು ಗೂಟಿಗಳನ್ನ ಗಾಳದಲ್ಲಿ ಬಳಸಬೇಡಿ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಏನಾದ್ರೂ ಈ ದೇಶದಲ್ಲಿ ಗೂಟಿಗಳನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಅದು ಆ ಗೂಟಿಗಳು ಮಾಡ್ತಾ ಇರೋ ಅಂತ ಪ್ರದೇಶ ರೋಗ ಮುಕ್ತವಾಗಿರ್ಬೇಕು ಯಾವ್ದು ರೋಗ ಇರಬಾರ್ದು ಅಂದ್ರೆ ಮುಖ್ಯವಾದ ರೋಗಗಳು ಅಂತ ಹೇಳಿದ್ರೆ ಸೊರಗು ರೋಗ ಮತ್ತೆ ಅಂಗಮಾರಿ ರೋಗ ಈ ರೋಗ ಇಲ್ಲದೆ ಇರೋ ತೋಟಗಳನ್ನ ನಮ್ಮ ದೇಶದಲ್ಲಿ ಹುಡುಕೋದು ತುಂಬಾ ಅಸಾಧ್ಯವಾದ ಮಾತು ಹಾಗಾಗಿ ಅಂತ ಪ್ರದೇಶ ನಾನು ಹಾಕ್ಲೇಬೇಕು ಆಕ್ಚುಲಿ ನಾನು ಗೂಟಿ ತಪ್ಪು ಅಂತ ಖಂಡಿತ ಹೇಳ್ತಾ ಇಲ್ಲ ನೀವು ಹಾಕ್ಲೇಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಗೂಟಿಗಳನ್ನ ಮಾಡ್ತಾ ಇಲ್ಲ ದಯವಿಟ್ಟು ನೀವು ಆ ತೋಟಗಳಿಗೆ ಹೋಗಿ ನೋಡಿ ಆ ನರ್ಸರಿ ಕೇಳಿ ಆ ಗಿಡಗಳಲ್ಲಿ ರೋಗ ಇರ್ತಾ ಇಲ್ವಾ ಅಂತ ಒಂದ್ಸಲ ಕನ್ಫ ಮಾಡ್ಕೊಡಿ ನಿಜವಾಗಿಯೂ ಕೂಡ ರೈತರಿಗೆ ಅದಕ್ಕೆ ಕಷ್ಟ ಒಂದು ತೋಟಕ್ಕೆ ಹೋಗಿ ಅಲ್ಲಿ ರೋಗ ಇದೆ ಇಲ್ಲ ಅಂತ ಕನ್ಪ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಹಾಗಾಗಿ ಅದಕ್ಕೆ ಆ ಚಾಯ್ಸ್ ಕೊಡ್ಬೇಡಿ ನೀವು ದಯವಿಟ್ಟು ನಾನು ಗೂಟಿ ತಪ್ಪು ಅಂತ ಹೇಳ್ತಾ ಇಲ್ಲ ವೈಜ್ಞಾನಿಕವಾಗಿ ಕೂಡ ಗೂಟಿ ಸರಿನೆ ಆದ್ರೆ ರೋಗ ಮುಕ್ತವಾಗಿರಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಅಂಗಾಂಶ ಕೃಷಿ ಗಿಡಗಳನ್ನ ಹೇಳ್ತೀವಿ ತುಂಬಾ ಒಂದು ಏಳು ಕಂಪನಿಗಳು ಇವತ್ತು ಸೊಲ್ಲಾಪುರ ದಾಳಿಬೈ ಸಂಶೋಧನಾ ಕೇಂದ್ರ ಸೋಲಾಪುರ ಅವರ ಟೆಕ್ನಾಲಜಿಯನ್ನ ಕಮರ್ಷಿಯಲೈಸ್ ಅಂದ್ರೆ ವಾಣಿಜ್ಯ ಮಾಡ್ತಿದ್ದಾರೆ ಹೆಚ್ಚು ಗುಬಿ ಅಂತ ಒಂದು ಕಂಪನಿ ಇದೆ ದೇವನಹಳ್ಳಿ ತಗೋಬಹುದು ಸದ್ಯಕ್ಕೆ ಅವ್ರ ಗಿಡ ಸಿಗ್ತಾ ಇಲ್ಲ ನಿಮ್ಗೆ ಆಶ್ಚರ್ಯ ಆಗುತ್ತೆ ಕರ್ನಾಟಕದ ಇವತ್ತು ಒಟ್ಟಿಗೆ ಎಷ್ಟು ಸೀಡ್ಲಿಂಗ್ಸ್ ನ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಹತ್ತು ಲಕ್ಷಕ್ಕೂ ಹೆಚ್ಚು ಸೀಡ್ಲಿಂಗ್ಗಳನ್ನ ಕೇಳಿ ಇನ್ನು ಪೆಂಡಿಂಗ್ ಅಲ್ಲಿರೋದು ಹತ್ತು ಲಕ್ಷಕ್ಕೂ ಒಂದು ಏಳು ಕಂಪನಿಗಳಿಂದ ಹತ್ತು ಲಕ್ಷಕ್ಕೂ ಜಾಸ್ತಿ ಸೀಡ್ಸ್ ಕೊಡಕ್ ಆಗದೆ ಇವರು ಕೂಡ ಮೂರು ಲಕ್ಷ ಗಿಡಗಳನ್ನ ಕೊಡಕಾಗಿದ್ದಾರೆ ಅಷ್ಟು ಡಿಮ್ಯಾಂಡ್ ಇದೆ ಹಾಗಾಗಿ ಯಾವ್ದಾದ್ರು ಕಂಪ್ನಿಗಳಿಗೆ ತಗೊಳ್ಳಿ ಅದು ಫಿಶು ಕಲ್ಚರಿ ಅಂತ ತಗೊಳ್ಳಿ ಓಕೆ ಸೊ ಹಾಗಾಗಿ ಅದು ತುಂಬಾ ನನಗೆ ತುಂಬಾ ಇಂಪಾರ್ಟೆಂಟ್ ಅನ್ಸ್ ಇಲ್ಲಿ ನನಗೆ ಯಾರು ಕೊಟ್ಟರು ರೋಗಗಳ ಹತೋಟಿಗೆ ಒತ್ತು ಕೊಡೋದು ಅಂತ ಕೇಳಿದ್ರು ನಾನು ಕೂಡ ರೋಗಗಳ ಹತೋಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ ರೋಗ ಮುಕ್ತ ಗಿಡಗಳನ್ನ ನೀವು ನಾಟಿ ಮಾಡೋದು ತುಂಬಾ ಮುಖ್ಯವಾದದ್ದು ಆ ರೋಗ ಮುಕ್ತವಾದ ಗಿಡಗಳನ್ನ ನಾಟಿ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಟಿಶು ಕಚ್ಚಾ ಗಿಡಗಳನ್ನ ಹಾಕಬೇಕು ಅನ್ನೋದು ತುಂಬಾ ಮುಖ್ಯವಾದದ್ದು ಮತ್ತೆ ರೋಗದ ನಿರ್ವಹಣೆ ಯಾಕೆ ಮಾಡ್ಬೇಕು ಅಂತ ಹೇಳಿದ್ರೆ ರೋಗದ ನಿರ್ವಹಣೆ ಹಣಗಳನ್ನು ಕೂಡ ಯಾವ ತೋಟಗಳಲ್ಲಿ ರೋಗ ಕಡಿಮೆ ಬರುತ್ತೆ ಅಂತ ಹೇಳಿದ್ರೆ ಯಾವ ತೋಟಗಳಲ್ಲಿ ನಿಮ್ಮ ಮಣ್ಣು ಚೆನ್ನಾಗಿರ್ಬೋದು ಅಂತ ತೋಟದಲ್ಲಿ ರೋಗ ಕಡಿಮೆ ಇವತ್ತು ದಾಳಿಂಬೆ ರೈತರು ಮಣ್ಣಿಗೆ ಇಂಪಾರ್ಟೆನ್ಸ್ ಕೊಡ್ತೀರೋ ಹೇಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನ ಕೆಮಿಕಲ್ನಲ್ಲಿ ಇಂಪಾರ್ಟೆನ್ಸ್ ಕೊಡ್ತೀರ ಎಪ್ಪತ್ ಪರ್ಸೆಂಟ್ ಜನ ಹಾಗಾಗಿ ಯಾರು ಈ ಮಣ್ಣಿಗೆ ಇಂಪಾರ್ಟೆನ್ಸ್ ಕೊಟ್ಟಿದಾರೋ ಅಂತ ಮಣ್ಣಿಗೆ ಮಣ್ಣಲ್ಲಿ ರೋಗ ಕಡಿಮೆ ಆಗಿರುತ್ತೆ